ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಅಖಿಲ ಕರ್ನಾಟಕ ಕುಂಬಾರರ ಸಂಘ, ನಾನು ಚಾಮರಾಜನಗರ ಜಿಲ್ಲಾ ಅಧ್ಯಕ್ಷ ವಿರೂಪಾಕ್ಷ. ಬಂಧುಗಳೇ, ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮೈಸೂರು, ಚಾಮರಾಜನಗರ, ಮಂಡ್ಯ ಅವಿಭಜಿತ ಜಿಲ್ಲೆಗಳಿದ್ದಾಗ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐವತ್ತನೇ ಇಸ್ವಿಯಲ್ಲಿ ಕುಂಬಾರರ ಸಂಘವನ್ನು ಸ್ಥಾಪನೆ ಮಾಡಿದರು. ಇವತ್ತು ಇಂದು ಆ ಕುಂಬಾರ ಸಂಘ ಎಪ್ಪತ್ತೈದು ವಸಂತಗಳನ್ನು ಪೂರೈಸಿ ಅಮೃತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದಂಥ ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ರವರು ಹಾಗೂ ಸ್ಥಳೀಯ ಎಲ್ಲ ಶಾಸಕರುಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಆದ ಕಾರಣ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ, ಮಂಡ್ಯ ಎಲ್ಲರೂ ಕೂಡ ನಮ್ಮ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೇನೆ ನಾನು.
ಎಲ್ಲಿ ಕಾರ್ಯಕ್ರಮ ಇದು?
ಮೈಸೂರಿನ ಕಲಾಮಂದಿರದಲ್ಲಿ ನಡೀತಾ ಇದೆ.
ಎಷ್ಟೊತ್ತಿಗೆ?
ಬೆಳಗ್ಗೆ ಹತ್ತುವರೆಗೆ.
ಎಷ್ಟು ಜನರನ್ನ ನಿರೀಕ್ಷೆ ಮಾಡ್ತೀರಿ ನಮ್ಮ ಜಿಲ್ಲೆಯಿಂದ?
ನಾವು ನಮ್ಮ ಜಿಲ್ಲೆಯಿಂದ ನಾವು ಒಂದೂವರೆ ಸಾವಿರ ಜನ ಹೋಗ್ತಾ ಇದೀವಿ ಇಲ್ಲಿಂದ.
ಎಷ್ಟು ಬಸ್ಗಳು ಮಾಡಿದ್ದೀರಿ?
ನಾವು ಇಪ್ಪತ್ತೈದು ಬಸ್ಗಳು ಮಾಡಿದ್ದೀವಿ. ಅದಲ್ಲದೆ ಕೆಲವರೆಲ್ಲ ಸಣ್ಣ ಪುಟ್ಟ ಕಾರುಗಳಲ್ಲಿ, ಟಿ ಟಿಗಳಲ್ಲಿ ಬರ್ತಾ ಇದ್ದಾರೆ.
ಧನ್ಯವಾದಗಳು. ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.